ರಸ್ತೆಯಲ್ಲಿ ಕಾಣಿಸಿಕೊಂಡ ಚಿರತೆ, ರೈತರಲ್ಲಿ ಆತಂಕ. ಕಲಘಟಗಿ ಹಳಿಯಾಳಮಾರ್ಗದ ರಸ್ತೆಯಲ್ಲಿ ಭಾನುವಾರ ಚಿರತೆಯೊಂದು ರಸ್ತೆ ದಾಟಿದೆ. ತಾಲೂಕಿನ ಸಂಗಮೇಶ್ವರ ಹಾಗೂ ಹಟಕಿನಾಳ ಕ್ರಾಸ್ ಬಳಿಯ ಪತ್ರಿಗಿಡದ ಹತ್ತಿರ ಕಲಘಟಗಿ ಹಳಿಯಾಳಮಾರ್ಗದ ರಸ್ತೆಯಲ್ಲಿ ಭಾನುವಾರ ಬೆಳಗ್ಗೆ ಚಿರತೆ ಕಾಣಿಸಿಕೊಂಡಿದ್ದು ಸ್ಥಳೀಯರಲ್ಲಿ ಆತಂಕವನ್ನು ಮೂಡಿಸಿದೆ. ಇದೇ ಮಾರ್ಗವಾಗಿ ಹಲವು ಗ್ರಾಮಗಳಿಗೆ ಜನರು ದ್ವಿಚಕ್ರ ವಾಹನ ಹಾಗೂ ರೈತರು ಜಮೀನಿಗೆ ಕಾಲ್ನಡಿಗೆಯಲ್ಲಿ ತೆರಳುವುದರಿಂದ ಸ್ಥಳೀಯರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಚಿರತೆ ಸೆರೆ ಹಿಡಿಯಬೇಕು ಎಂದು ತಾಲೂಕಿನ ಸೂಲಿಕಟ್ಟಿ ಗ್ರಾಮದ ರೈತ ಮುಖಂಡ ಪರಶುರಾಮ ಎತ್ತಿನಗುಡ್ಡ ಒತ್ತಾಯಿಸಿದ್ದಾರೆ. ಚಿರತೆ ಕಾಣಿಸಿಕೊಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗ್ತಾ ಇದೆ. ಸಾರ್ವಜನಿಕರು ಚಿರತೆ ಕಾಣಿಸಿಕೊಂಡ ಮಾರ್ಗದ ಕಡೆ ತೆರಳಬಾರದು ಎಂದು ವಲಯದ ಅಧಿಕಾರಿಗಳು ಅರುಣ್ ಕುಮಾರ್ ಅಷ್ಟಗಿ ತಿಳಿಸಿದ್ದಾರೆ.
ಆತ್ಮೀಯ ರೈತ ಬಾಂಧವರೇ, ಇವತ್ತು ನಮ್ಮ ಕಲಘಟಗಿ ಮತ್ತು ಹಳಿಯಾಳ ರಸ್ತೆಯ ಮಧ್ಯದಲ್ಲಿ ಪತ್ರಿಗಿಡ ಹತ್ತಿರ ಚಿರತೆ ಕಾಣಿಸಿಕೊಂಡಿದ್ದು, ಎಲ್ಲ ರೈತ ಬಾಂಧವರು ಮತ್ತು ಕಲಘಟಗಿ ಹಳಿಯಾಳ ಭಾಗದ ರೈತರು ಆತು ಎಲ್ಲ ಕಾರ್ಮಿಕರು ಆತು ಓಡಾಡಬೇಕಾದ್ರೆ ಹುಷಾರಾಗಿ ಓಡಾಡಿ. ಅದಕ್ಕಾಗಿ ನಾನು ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ, RFO ಮತ್ತು DFO ಅವರಿಗೆ ಆಗ್ರಹ ಮಾಡುವುದೇನೆಂದರೆ, ತಕ್ಷಣ ತಾವು ಹುಲಿ ಅಥವಾ ಚಿರತೆ ಬೋನನ್ನು ತಂದು ಆ ಚಿರತೆಯನ್ನು ಹಿಡಿದು ಬೇರೆ ದಟ್ಟ ಅರಣ್ಯ ಕಾಡಿಗೆ ಸಾಗಿಸಬೇಕು. ಯಾಕಂದರೆ ಸ್ವತಃ ನಾನೇ ಒಂದು 2 ತಿಂಗಳ ಹಿಂದೆ ಹೋಗ್ಬೇಕಾದ್ರೆ ಅದ್ರ ಮುಂಚೆಗಡೆ ನಾನೇ ನೋಡಿದ್ದೇನೆ. ಆ ಕಡೆಯಿಂದ ಪಾಸ್ ಆಗ್ಬೇಕಾದ್ರೆ ರೋಡ್ ಕಡೆ ಬಂತದು. ಅವತ್ತು ಸಾಯಂಕಾಲ 7 ಗಂಟೆ ಆಗಿತ್ತು. ನನಗೆ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆದರೆ ಇವತ್ತು ಮಾತ್ರ ಪ್ರತ್ಯಕ್ಷವಾಗಿ ಬೆಳಗ್ಗೆನೇ ಕಾಣಿಸ್ಕೊಂಡಿದೆ. ಇದಕ್ಕಾಗಿ ಅರಣ್ಯ ಸಿಬ್ಬಂದಿ ನಾವು ನಿಮಗೆ ಸಾಥ್ ಕೊಡ್ತೇವೆ. ಅದನ್ನು ಹೆಂಗಾದರೂ ಮಾಡಿ ಅಪಾಯ ಮಾಡೋಕ್ಕಿಂತ ಮುಂಚೆ ಅದನ್ನು ಕಾಡಿಗೆ ಬಿಡಬೇಕಂತೇಳಿ ಆಗ್ರಹಿಸ್ತೇನೆ.